ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ನಿಮ್ಮ ಹೆಸರು?
ಗುಣಶೇಖರ್ ಸರ್.
ಇವತ್ತೇನು ಸರ್ ಟೊಮೆಟೊ ರೇಟ್ಗಳು?
ಇವತ್ತೇನು 100 ನಿಂಕ 50 ನಿಂಕ ಹಿಡಿದು 150 200 ರೂಪಾಯಿ ಟಾಪ್ ಸರ್.
ಸೀಡ್ಸ್ ಅಷ್ಟೇ, ನಾಟಿನೂ ಅಷ್ಟೇ?
ನಾಟಿ ಅಷ್ಟೇ, ಸೀಡು ಅಷ್ಟೇ ಸರ್.
ಹಾಂ ಹಾಂ ಸರ್, ಏಪ್ರಿಲ್ ತಿಂಗಳಲ್ಲಿ ಟೊಮೆಟೊ ರೇಟ್ಗಳು ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ?
ರೈಸ್ ಆಗ್ತದೆ ಸರ್ ಟೊಮೊಟೊ.
ಒಂದು ಅಂದಾಜಿಗೆ ಎಷ್ಟು ಹೋಗ್ಬೋದು?
ಒಂದು 250 ನಿಂಕ 300 ರೂಪಾಯಿ ಹೋಗ್ತದೆ ಸರ್.
ಹೋಗುತ್ತೆ.
ಹಾಂ.
ಸರ್, ಇವಾಗ ನಾಟಿ ಮಾಡಿದ ರೇಟ್ಗಳು ಸಿಗುತ್ತಾ?
ಸಿಗ್ತದೆ ಸರ್, ಪಾರ್ಸಲ್ ಎಲ್ಲ ನಡೀತದೆ, ಒಳ್ಳೆ ರೇಟ್ಗೆ ಬರ್ತದೆ.
ಹಾಂ ಹಾಂ ಓಕೆ. ಯಾವ ತಳಿ ಬೆಸ್ಟ್ ಅಂತ ನಿಮ್ಮ ಪ್ರಕಾರ?
ಸಾಹುನೇ ಬೆಸ್ಟು.
ಹಾಂ ಹಾಂ ಹೆಂಗಿರ್ಬೇಕು ನಿಮಗೆ ಪಾರ್ಸಲ್ಗಂದರೆ ಗಟ್ಟಿ ಇರಬೇಕಾ?
ಹ್ಞೂ, ಅದು ಬಿಟ್ಟು ಗಟ್ಟಿ ಇರಬೇಕು, ಗಟ್ಟಿ ಇರಬೇಕು, ದ್ವಾರ ಇರ್ಬೇಕು ಕಾಯಿ.
ಹಾಂ ಹಾಂ ಆಫ್ ಕಲರು ಮತ್ತು ಗಟ್ಟಿ ಇರಬೇಕು.
ಪಾರ್ಸಲ್ಕ. ಹಾಂ, ಆಫ್ ಕಲರು ಗಟ್ಟಿ ಇರ್ಬೇಕು ಕಾಯಿ.
ಹ್ಞೂ ಹ್ಞೂ ಹ್ಞೂ
ಕ್ವಾಲ್ಟಿ ಇದ್ರೇ ಹೋಗೋದು, ಕ್ವಾಲ್ಟಿ ಇಲ್ಲಾಂದರೆ ಹೋಗಲ್ಲ.
ಹ್ಞೂ ಹ್ಞೂ
50 100 ಕ್ವಾಲ್ಟಿ ಇಲ್ಲಾಂದರೆ ಟೊಮಾಟೊ ನೋಡ್ಕೊಂಡ್ರೆ.
ಹಾಂ ಹಾಂ ಸೊ ಬಾಹುಗಿಂತ ಸಾಹು ನಿಮಗೆ ನಂಬರ್ 1 ಪಾರ್ಸಲ್ಗೆ.
ಸಾಹು ನಂಬರ್ 1. ಹ್ಞೂ, ಪಾರ್ಸಲ್ಕ.
ಹಾಂ ಸರ್, ಡೈಲಿ ಎಷ್ಟು ಬಾಕ್ಸ್ ತಗೊಂತೀರಾ?
ಡೈಲಿ ನಾವು 1000, 1500, 2000 ಬಾಕ್ಸ್ ತೆಗಿತೀರಿ ಸರ್.
ಎಲ್ಲೆಲ್ಲಿ ಕಳಿಸ್ತೀರಾ ಸರ್?
ನಾವು ಚೆನ್ನೈ, ತಮಿಳ್ನಾಡು ಕಳಿಸ್ತೀವಿ ಸರ್.
ಓಕೆ.
ಎಲ್ಲ ತಮಿಳ್ನಾಡಿಗೆ ಹೋಗೋದು ನಮ್ಮದು.
ಓಕೆ ಸರ್, ಮಾರ್ಚ್ ತಿಂಗಳಲ್ಲಿ ರೇಟ್ಗಳು ಕಡಿಮೆ ಆಗಿದೆ, ಏನು ರೀಸನ್, ಕಾರಣ ಏನಂತ?
ರೇಟ್ ಹ್ಞೂ ಸರ್. ಕಾರಣ ಅಂದರೆ ಟೊಮೊಟೊ ಎಲ್ಲ ಕಡೆಯೂ ಇತ್ತು, ರೇಟ್ಗೆ ಸ್ವಲ್ಪ ಕಡಿಮೆ ಆಯಿತು.
ಹ್ಞೂ ಹ್ಞೂ ಹಾಂ ಹಾಂ
ಎಲ್ಲ ಕಡೆಯೂ ಇದ್ದಿದ್ದಕ್ಕೆ ಅದಕ್ಕೆ ಕಡಿಮೆ ಆಯಿತು.
ಈಗ ಪ್ರೆಸೆಂಟು ಛತ್ತೀಸ್ಗಢ, ಲಾತೂರು ಆ ಕಡೆ ಸ್ಟೇಟಸ್ ಹೆಂಗಿದೆ ಅಂತ ಹೇಳೋಕ್ಕಾಗುತ್ತಾ?
ಇವಾಗ ಹತ್ತು ಕಡೆ ಎಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಕಡಿಮೆ ಆಗಿದೆ.
ಓಕೆ.
ನೆಕ್ಸ್ಟ್ ತಿಂಗಳಾಗೆಲ್ಲ ಇಲ್ಲೇ ಬಂದು ತೆಗಿತಾರೆ ಪಾರ್ಸಲ್ಕ.
ಹಾಂ, ಯಾವ ತಿಂಗಳಲ್ಲಿ ಪಾರ್ಸಲ್ ಅವ್ರು ಬರ್ತಾರೆ?
ಪಾರ್ಸಲ್ ನೆಕ್ಸ್ಟ್ ತಿಂಗಳು ಬರ್ತಾರೆ, ಏಪ್ರಿಲ್.
ಏಪ್ರಿಲ್ಲು ಪಾರ್ಸಲ್ ಅವ್ರು ಬರ್ತಾರೆ.
ಹ್ಞೂ
ಸರ್, ನಿಮಗೆ ಇದು ಯಾವ ಥರ ಕ್ವಾಲಿಟಿ ಇದ್ದರೆ ಒಳ್ಳೆ ಮಾರ್ಕೆಟಲ್ಲಿ ರೇಟ್ ಆಗುತ್ತೆ ಅಂತ ತಿಳಿಸ್ತೀರಾ?
ಸರ್, ಚೆನ್ನಾಗಿ ದ್ವಾರ ಇದ್ದರೆ ಹೋಗ್ತದೆ, ಕ್ವಾಲಿಟಿ ಇದ್ದರೆ ಪಾರ್ಸಲ್ಕ.
ಹ್ಞೂ ಹ್ಞೂ
ನಮ್ಗೆ ಹಣ್ಣು ಇರಬೇಕು, ಹಿಂಗೆ ಹಣ್ಣಿದ್ರೆ ನಮ್ಗೆ ಚೆನ್ನಾಗಿ ತಮಿಳ್ನಾಡ್ಕ ಹಣ್ಣು ಇರಬೇಕು ಹೋಗ್ತದೆ.
ಹ್ಞೂ
ಹಿಂಗೆ ಹಣ್ಣಿದ್ರೆ, ಹಾಂ, ಹಣ್ಣಿದ್ರೆ ಹೋಗ್ತದೆ.
ಚೆನ್ನಾಗೆಲ್ಲ ಹಣ್ಣಾಗಿರಬೇಕು. ಬೇರೆ ಕಡೆ ಎಲ್ಲ?
ಬೇರೆ ಕಡೆ ಎಲ್ಲನೂ ದ್ವಾರ ಇರ್ಬೇಕು ಪಾರ್ಸಲ್, ದ್ವಾರ ಇದ್ರೇ ಹೋಗೋದು.
ಹಾಂ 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 ಸೊ ಇವಾಗ ನಾಟಿ ಮಾಡಿದ್ರೆ ರೇಟ್ಗಳು ಸಿಗುತ್ತೆ ಅಂತ ಹೇಳ್ತೀರಾ?
ಹಾಂ, ಸಿಗ್ತದೆ ಸರ್.
ಓಕೆ.
ಏನು ಅಂತ ಹೆವಿ ರೇಟ್ಗೇನು ಬರೋಲ್ಲ, 300, 400, 500 ಒಳಗಡೆ.
ಹ್ಞೂ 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 ಹಾಂ ಹಾಂ ಓಕೆ ಸರ್, ಓಕೆ.
ಓಕೆ. ಹಾಂ, ಏನು?
<laughs>